ನಮ್ಮಂಥ ಬಡವ್ರಿಗೆ ಅವರಿದ್ರೇ ಉತ್ತಮ ಅಂತ ನಮ್ಮ ಆಸೆ, ಅದರಿಂದ ಅವರನ್ನೇ ಇರಲಿ.
ಲೇಡೀಸ್ಗಳಿಗೆಲ್ಲ ತುಂಬ ಒಳ್ಳೇದೇ ತಾನೇ ಮಾಡ್ತಾ ಇದ್ದಾರೆ.
ಅದ್ರ ರಾಜಕೀಯದ ಬಗ್ಗೆ ನಮ್ಗೇನು ಗೊತ್ತಿಲ್ಲ, ಬಟ್ ಅವ್ರು ಇರೋದ್ರಿಂದ ತುಂಬ ಅನುಕೂಲ ಆಗಿದೆ. ಸಿದ್ದರಾಮಯ್ಯನವ್ರು ಮುಂದುವರಿಲಿ ಸರ್.
ಏ ಅವರಿಗೆ ನೈ ನೈ ರಾಜೀನಾಮೆ ಕೇಳ್ತಾ ಇದ್ದವ್ರಿಗೆ ನೈತಿಕತೆ ಇದೆಯಾ? ಅವರ ಎಷ್ಟು ಹಗರಣಗಳಿದ್ದಾವೆ, ಬಾಕಿ ಇದ್ದಾವೆ, ಅವು ಅವನ್ನೇನು ಮಾಡ್ತಾ ಇದೆ? ಇದು ತಪ್ಪು. ಇದು ಸುಪ್ರೀಂ ಕೋರ್ಟ್ಗೆ ಹೋದರೆ ವಜಾ ಆಗುತ್ತೆ.
ಕೊಡದೇ ಇದ್ರು ಯಾವುದೇ ಕಾನೂನು ಕ್ರಮ ತಗೊಳ್ಳಿಕ್ಕೆ ಅವ್ರ ಮೇಲೆ ಆಗಲ್ಲ. ಯಾಕೆಂದ್ರೆ ಅವ್ರು ತಪ್ಪಿತಸ್ಥರು ಅಂತ ಏನು ರುಜುವಾತು ಆಗಿಲ್ಲ.
ಮೂಡ ಸೈಟ್ ಅವ್ರ ಹೆಂಡತಿ ಹೆಸರು ಕೊಟ್ಟಿರೋದ್ರಿಂದ ಅವ್ರದ್ದೇನು ತಪ್ಪಿದೆ? ಅವರು ಅದು ಮಕ್ ಹೆಣ್ಮಕ್ಳಿಗೆ ಅಂತ ಕೊಟ್ಟಿರೋದು, ಅದು ಅವ್ರ ಅಣ್ಣಂದಿಂದ ಕುಂಕುಮಕ್ಕೆ ಅಂತ ಕೊಟ್ಟಿರೋದ್ರಿಂದ ಅದರಿಂದ ಏನು ತಪ್ಪಿದೆ? ಅವ್ರಿಗೆ ಏನು ರಾಜೀನಾಮೆ ಕೊಡ್ಬೇಕು ಅವರು?
ಈ ಥರ ಕೇಸ್ಗಳಲ್ಲಿ ಎಲ್ಲರೂ ಇನ್ವಾಲ್ವ್ಮೆಂಟ್ ಆಗಿರುತ್ತೆ, ಎಲ್ಲರದ್ದು ಇರುತ್ತೆ. ಇದು ಕೇಸ್ ಇದೆ, ಕೇಸ್ ನಡೆಸ್ತಿದ್ದಾರೆ. ನೀವು ಎಲ್ಲರ ಮೇಲೆ ಎನ್ಕ್ವೈರಿ ಮಾಡ್ತೀರಾ, ಎಲ್ಲರೂ ಸಿಕ್ಕಾಕೋತಾರೆ, ಎಲ್ರಿಗೂ ಮಾಡಿ.
ಅವ್ರು ತಪ್ಪು ಮಾಡಿರೋದಾನೆ ಸರ್ ರಾಜೀನಾಮೆ ಕೊಡೋದು ಪಾಪ.
ಮೂಡ ಸೈಟ್ ಅವ್ರ ಹೆಂಡತಿ ಹೆಸರು ಕೊಟ್ಟಿರೋದ್ರಿಂದ ಅವ್ರದ್ದೇನು ತಪ್ಪಿದೆ? ಅವರು ಅದು ಮಕ್ ಹೆಣ್ಮಕ್ಳಿಗೆ ಅಂತ ಕೊಟ್ಟಿರೋದು, ಅದು ಅವ್ರ ಅಣ್ಣಂದಿಂದ ಕುಂಕುಮಕ್ಕೆ ಅಂತ ಕೊಟ್ಟಿರೋದ್ರಿಂದ ಅದರಿಂದ ಏನು ತಪ್ಪಿದೆ? ಅವ್ರಿಗೆ ಏನು ರಾಜೀನಾಮೆ ಕೊಡ್ಬೇಕು ಅವರು? ಅದು ನಮಗೇನೋ ಅಭಿಪ್ರಾಯ ತಪ್ಪಿದೆ ಅನಿಸುತ್ತೆ ಮೇಡಮ್. ತನಿಖೆ ಮಾಡಿದ್ರೆ ಏನು ತಪ್ಪಿದೆ ಸರ್? ಮಾಡಲಿ, ಬೇಕಾದ್ರೆ ಪ ಮಾಡ್ಬೋದು, ಮಾಡ್ತೀನಿ ಅಂದರೆ. ಆದರೆ ರಾಜೀನಾಮೆ ಕೊಡೋದು ತಪ್ಪು, ಅದು ಬೇಡ. ರಾಜೀನಾಮೆ ಕೊಡೋದು ಬಡವ್ರಿಗೆ ತುಂಬ ಸಹಾಯ ಆಗಿದೆ ಅವ್ರಿಗೆ ಬರೋದ್ರಿಂದ. ಮಾಮೂಲಿ ಇವಾಗ ಎರಡು ಸಾವಿರ ಬ ಕೊಡ್ತಾ ಇದ್ದಾರೆ, ಮತ್ತು ಅಕ್ಕಿದು ಮನೆ ದುಡ್ಡು ಕೊಡ್ತಾ ಇದ್ದಾರೆ, ಬಡವ್ರಿಗೆಲ್ಲ ಸಹಾಯ ಆಗಿದೆ ಸರ್ ಅವರಿಂದ. ಅವರು ಮುಂದುವರೆದ್ರೆ ಚೆನ್ನಾಗಿರುತ್ತೆ.
ಬೇಡ ಸರ್, ಕೊಡೋದು ಬೇಡ, ಅವರನ್ನೇ ಇರಲಿ. ಪರವಾಗಿಲ್ಲ ಸರ್, ಅವ್ರು ಬಂದ್ಮೇಲೆ ಎಲ್ಲ ಅನುಕೂಲ ಆಗೈತೆ ಬಡವ್ರಿಗೆಲ್ಲ, ಪರವಾಗಿಲ್ಲ ಸರ್, ಅವರೇ ಇರಲಿ ಅಂತ ನಮ್ಮ ಅಭಿಪ್ರಾಯ. ಇನ್ನೂ ಐದು ವರ್ಷ ಆಯ್ತಲ್ಲ, ನೋಡ್ಕೊಳ್ಳೋಣ ಅಲ್ಲಿ ತನಕ. ಈಗ ಎರಡು ಸಾವಿರ ರೂಪಾಯಿ ದುಡ್ಡು ಕೊಡ್ತಾರಲ್ಲ, ಅದರಿಂದ ನಮ್ಮಂಥ ಬಡವ್ರುಗಳಿಗೆ ಹೆಲ್ಪ್ ಆಗೈತೆ, ಅದರಿಂದ ಅವರೇ ಇರಬೇಕು ಅಂತ ಆಸೆ. ಬಸ್ ಫ್ರೀ ಕೊಟ್ಟವ್ರೆ, ಅದರಿಂದ ಮಕ್ಳುಗಳಿಗೂ ಸ್ವಲ್ಪ ಅನುಕೂಲ ಆಗೈತೆ, ನಮ್ಮಂಥವ್ರಿಗೂ ಬ ನಾವು ಬಡವರು, ನಮಗೂ ಕೂಡ ಅನುಕೂಲ ಆಗೈತೆ, ಅದರಿಂದ ಅವರನ್ನೇ ಇರಲಿ ಸರ್. ಅಕ್ಕಿ ಕೊಡ್ತಾರೆ, ಅದಕ್ಕೆ ಅವರನ್ನೇ ಇರಲಿ ಅಂತ ನಮ್ಮ ಅಭಿಪ್ರಾಯ. ಕರೆಂಟ್ ಫ್ರೀ ಐತೆ, ನಮ್ಮಂಥ ಬಡವ್ರಿಗೆ ಅವರಿದ್ರೇ ಉತ್ತಮ ಅಂತ ನಮ್ಮ ಆಸೆ, ಅದರಿಂದ ಅವರನ್ನೇ ಇರಲಿ.
ನ್ಯಾಯ ಯಾವ ಕಡೆ ಇದೆಯೋ ಆ ಕಡೆ ಆಗಲಿ. ಸಿದ್ದರಾಮಯ್ಯ ಅವ್ರು ಬೈದ್ರು ಒಳ್ಳೇದೇನೆ, ಅದೇ ನ್ಯಾಯ ಯಾವ ಕಡೆ ಇದೆ ಆ ಕಡೆ ಸರಿಯಾದರೆ ಸರಿ. ಅವ್ರ ಕಡೆ ತಪ್ಪಿದ್ರು ಕೊಡಬೇಕು, ಇಲ್ಲ ಅಂದರೆ ಬೇಡ. ಎರಡು ಸಾವಿರ ಅನ್ನೋದು ಮುಖ್ಯ ಅಲ್ಲ, ನ್ಯಾಯ ಯಾವ ಕಡೆ ಇದೆಯೋ ಆ ಕಡೆ ಒಳ್ಳೇದಾದರೆ ಸರಿ, ಅನುಕೂಲನೇ ಆಗ್ತಾ ಇದೆ. ಲೇಡೀಸ್ಗಳಿಗೆಲ್ಲ ತುಂಬ ಒಳ್ಳೇದೇ ತಾನೇ ಮಾಡ್ತಾ ಇದ್ದಾರೆ. ಈಗಲೂ ಇನ್ನೂ ಬಸ್ಸು ಕರೆಂಟು ಎಲ್ಲ ನಡೀತಾನೆ ಇದೆ ಅಲ್ಲ.
ಅದ್ರ ರಾಜಕೀಯದ ಬಗ್ಗೆ ನಮ್ಗೇನು ಗೊತ್ತಿಲ್ಲ, ಬಟ್ ಅವ್ರು ಇರೋದ್ರಿಂದ ತುಂಬ ಅನುಕೂಲ ಆಗಿದೆ. ಇಲ್ಲ ಅವಶ್ಯಕತೆ ಏನು ಬೇಡ, ಬಟ್ ನಮ್ಗೆ ಹಿಂಗೆ ಈ ಗ್ಯಾರಂಟಿಗಳೆಲ್ಲ ಮುಂದುವರ್ಸ್ಕೊಂಡು ಹೋದರೆ ಸಾಕು. ನಮ್ಗೆ ನಮಗೆ ಹಿಂಗೆ ಬಸ್ಸಲ್ಲಿ ಓಡಾಡ್ಬೋದು ಆರಾಮಾಗೆ, ಈ ಗಂಡಂದಿರನ್ನ ಕಾಯಂಗಿಲ್ಲ, ದುಡ್ಡು ಕೊಡಿ ಅಂತ ಕೇಳಂಗಿಲ್ಲ. ತರಕಾರಿ ತರೋಕ್ಕೋ, ಒಂದು ಹಣ್ಣು ತರೋಕ್ಕೋ, ಇಲ್ಲ ಒಂದು ಬಟ್ಟೆ ಪರ್ಚೇಸ್ ಮಾಡೋಕ್ಕೋ ಸಿಟಿ ಕಡೆ ಓಡಾಡ್ಬೋದು. ಎಲ್ಲಿ ಅಂದರೆ ಅಪ್ಪನ ಮನೆ ಕಡೆ ಓಡಾಡ್ಬೋದು. ಕರೆಂಟ್ ಬಿಲ್ ಕಟ್ಟಂಗಿಲ್ಲ. ಎಲ್ಲ ಎರಡು ಸಾವಿರ ಕೊಡೋದ್ರಿಂದ ನಮ್ಗೆ ಅದು ತುಂಬಾ ಅನುಕೂಲ ಆಗಿದೆ. ಸಿದ್ದರಾಮಯ್ಯನವ್ರು ಮುಂದುವರಿಲಿ ಸರ್.
ತೀರ್ಪನ್ನು ಕರೆಕ್ಟಾಗಿ ಓದಬೇಕು, ಅದೇನಿದೆ ಅಂತೇಳಿ. ಅವರು ನ್ಯಾಯಾಲಯ ತೀರ್ಪು ಕೊಟ್ಟಿರೋದು ವಿಚಾರಣೆ ಮಾಡಿ ಅಂತೇಳಿ, ತನಿಖೆ ಮಾಡಿ ಅಂತಲ್ಲ, ವಿಚಾರಣೆ ಮಾಡಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಅವರು ತನಿಖೆಗೆ ಹಾಕಿದಾರಲ್ಲ, ದೇಸಾಯಿ ಅಂತೇಳಿ ನಿವೃತ್ತ ನ್ಯಾಯಾಧೀಶರ ನ್ಯಾಯಾಧೀಶ ನೇಮಕ ಮಾಡಿ ಸರ್ಕಾರ ಈಗ ಆಲ್ರೆಡಿ ತನಿಖೆಗೆ ಒಪ್ಪಿಸಿ ಈಗಾಗಲೇ ಒಂದು ತಿಂಗಳ ಮೇಲಾಗಿದೆ. ಅದು ಪ್ರೋಸೆಸ್ ಆಗ್ತಾನೇ ಇದೆ. ಅವರು ಸಿದ್ದರಾಮಯ್ಯನವರು ಪ್ರಥಮದಲ್ಲಿ ಹೇಳಿದ್ರಲ್ಲ, ನಾವು ತನಿಖೆ ಮಾಡೋಕ್ಕೆ ನಾವು ಆಯೋಗ ರಚನೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸರ್ಕಾರ ನೇಮಕ ಮಾಡಿರೋದೇ ತಾನೇ ಸಮಿತಿ, ಅದು ಆಯೋಗ ಯಾರ್ದು? ಸರ್ಕಾರ ನೇಮಕ ಮಾಡಿರುವಂಥದ್ದು ಆಯೋಗನೇ. ಹಂಗಾರೆ ಆಯೋಗದ ಆಯೋಗದಿಂದ ಏನೇ ರಿಪೋರ್ಟ್ ಬಂದರೂ ಅದು ತೊಗೊಳ್ಳೋದಿಲ್ವಾ ನೀವು? ಲೋಕಾಯುಕ್ತ ಸಂಸ್ಥೆ ಹೇಗೋ ಹಾಗೆ ನ್ಯಾಯಾಧೀಕರಣನೂ ಹಾಗೆ ಸಂಸ್ಥೆ, ಪೊಲೀಸ್ ಇಲಾಖೆನೂ ಹಾಗೆ, ಎಸ್ ಐ ಟಿನೂ ಹಾಗೆ. ಅದರಿಂದ ನ್ಯಾಯಾಂಗ ತನಿಖೆನೇ ನಡೀತಾ ಇದೆ. ನ್ಯಾಯಾಂಗ ತನಿಖೆ ನಡೆಯೋದ್ರ ಮಧ್ಯೆ ಕೋರ್ಟ್ ಆದೇಶ ಕೊಟ್ಟಿದೆ. ಆದೇಶಕ್ಕೆ ಏನು ಹೆದರ್ಬೇಕಾದ ಅವಶ್ಯಕತೆ ಇಲ್ಲ, ಅದೇನು ಆಗೋದಿಲ್ಲ. ಇವ್ರು ಸೆಕೆಂಡ್ ಬೆಂಚ್ಗೆ ಹೋಗ್ತಾರೆ, ಇಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಇಲ್ಲ, ಯಾಕೆ ಕೊಡೋ ಅವಶ್ಯಕತೆ ಇಲ್ಲ, ಕೊಡೋ ಕೊಡೋ ಅವಶ್ಯಕತೆ ಇಲ್ಲ. ನಾವೆಲ್ಲ ನೈತಿಕವಾಗಿ ಬೆಂಬಲವಾಗಿ ನಿಂತಿದ್ದೀವಿ. ಎಲ್ಲ ಜನಾಂಗದವರು ಅವ್ರ ಪರವಾಗಿ ನಿಂತಿದ್ದಾರೆ. ಆಮೇಲೆ ಕಾಂಗ್ರೆಸ್ ಪಕ್ಷ ಬಲವಾಗಿ ನಿಂತಿದೆ. ಹೈಕಮಾಂಡು ಮತ್ತು ಇರುವಂಥ ಶಾಸಕರು, ಮಂತ್ರಿಗಳು ಭಾಳ ಬಲವಾಗಿ ನಿಂತಿದ್ದಾರೆ.
ಇದೆಲ್ಲ ಕುತಂತ್ರ ಕುತಂತ್ರ ಯಾವ ರೀತಿ ಮಾಡಬೇಕು ಆ ರೀತಿ ಈಗ ಭಾರತೀಯ ಜನತಾ ಪಕ್ಷ ಮತ್ತು ಬಿ ಜೆ ಡಿ ಎಸ್ ಜೊತೆಗೆ ಸೇರಿಕೊಂಡಿದೆ. ಈಗ ಜಾತ್ಯತೀತ ಅಂತ ಹೇಳ್ಕೊಂಡು ಜೊತೆಗೆ ಸೇರಿಕೊಂಡಿದೆ. ಇದರಲ್ಲಿ ಯಾವುದೇ ಒಂದು ಒಂದು ಭ್ರಷ್ಟಾಚಾರ, ಅದು ಕರೆಕ್ಟಾಗಿ ಭ್ರಷ್ಟಾಚಾರ ಒಬ್ಬ ವ್ಯಕ್ತಿ ಮೇಲೆ ಅಪರಾಧ ಆಗಬೇಕಾದ್ರೆ ಏನಾರು ಒಂದು ಚೂರು ಕುರುವಿರ್ಬೋದು. ಈಗ ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಜಮೀನು ತಗೋಬಾರ್ದೇನ್ರಿ? ನನ್ನ ಹೆಂಡ್ತಿ ರೈ ರೈತರಾಗಬಾರ್ದ? ಈಗ ನನ್ನ ಕುಟುಂಬದವ್ರು ಯಾರು ರೈತರಾಗಬಾರ್ದ? ಏ ಅವರಿಗೆ ನೈ ನೈ ರಾಜೀನಾಮೆ ಕೇಳ್ತಾ ಇದ್ದವ್ರಿಗೆ ನೈತಿಕತೆ ಇದೆಯಾ? ಅವರ ಎಷ್ಟು ಹಗರಣಗಳಿದ್ದಾವೆ, ಬಾಕಿ ಇದ್ದಾವೆ, ಅವು ಅವನ್ನೇನು ಮಾಡ್ತಾ ಇದೆ? ಅವಕ್ಕೆ ಯಾಕೆ ಸಿ ಬಿ ಐ ತನಿಖೆ ಕೊಡಿಸ್ಬಿಟ್ಟು ಅವರೆಲ್ಲ ಈ ಕುಮಾರಸ್ವಾಮಿಯವರು ಅವ್ರು ಯಾಕೆ ರಾಜೀನಾಮೆ ಕೊಟ್ಟು ತನಿಖೆಗೆ ಇದು ಮಾಡಬಾರ್ದು? ಗವರ್ನರು ಇಲ್ಲಿ ಪಾರದರ್ಶಕವಾಗಿ ಇದನ್ನು ಮಾಡಿಲ್ಲ. ಇಲ್ಲಿ ಗವರ್ನರ್ ಗವರ್ನರ್ ಮೇಲೆ ನಾನು ನೇರವಾಗಿ ಆಪಾದನೆ ಮಾಡ್ತೀನಿ. ಏಕಪಕ್ಷೀಯವಾಗಿ ಅವರು ಒಂದು ಇದು ಈ ಒಂದು ನಿಲುವನ್ನು ಮಾಡಿದ್ದಾರೆ. ಇದು ತಪ್ಪು. ಇದು ಸುಪ್ರೀಂ ಕೋರ್ಟ್ಗೆ ಹೋದರೆ ವಜಾ ಆಗುತ್ತೆ.
ಸಿದ್ದರಾಮಯ್ಯನವ್ರು ಬಂದಿರತಕ್ಕಂಥ ಆರೋಪದ ಬಗ್ಗೆ ಈಗಾಗಲೇ ನ್ಯಾಯಾಲಯದ ಮೆಟ್ಲತ್ತಿ ಹೈಕೋರ್ಟು ಅದ್ರ ಬಗ್ಗೆ ಒಂದು ಒಪಿನಿಯನ್ ಫಾರ್ಮ್ ಮಾಡಿರೋದ್ರಿಂದ, ಜನಪ್ರತಿನಿಧಿಗಳ ನ್ಯಾಯಾಲಯ ಕೂಡ ಒಪಿನಿಯನ್ ಫಾರ್ಮ್ ಮಾಡಿರೋದ್ರಿಂದ ನಾವು ಅದಕ್ಕೆ ವ್ಯತಿರಿಕ್ತವಾಗಿ ನಮಗೆ ನಾವು ಮಾತಾಡೋದಕ್ಕಿಂತ ಅದು ನ್ಯಾಯಾಲಯದ ಮೂಲಕನೇ ಅದನ್ನು ಎದುರಿಸ್ತಕ್ಕಂಥದ್ದು ಒಳ್ಳೆಯದು. ಈ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ನಾವು ತಂದು ಮತ್ತೆ ಮಾತಾಡ್ಬೋದು ಹೊರತು ನಾವೇನು ತಡೆಯಾಜ್ಞೆ ತಗೊಳ್ದಲೆ ನ್ಯಾಯಾಲಯದಕ್ಕೆ ವ್ಯತಿರಿಕ್ತವಾದ ನಿಲುವನ್ನು ತಗೊಳ್ದಲೆ ನಾವು ಸುಮ್ಮನೆ ನಮಗೆ ನಾವು ನ್ಯಾಯ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ತಡೆಯಾಜ್ಞೆ ತಂದು ಮಾತಾಡಬೇಕು ಹೊರತು ಅದು ಪೂರ್ವದಲ್ಲಿ ಮಾತಾಡ್ತಕ್ಕಂಥ ಸೂಕ್ತ ಅಲ್ಲ. ಇದು ನೈತಿಕತೆಯ ಪ್ರಶ್ನೆ. ಅದು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೋದು, ಕೊಡದೇ ಇದ್ರೂ ಯಾವುದೇ ಕಾನೂನು ಕ್ರಮ ತಗೊಳ್ಳಕ್ಕೆ ಅವ್ರ ಮೇಲೆ ಆಗಲ್ಲ. ಯಾಕೆಂದ್ರೆ ಅವ್ರು ತಪ್ಪಿತಸ್ಥರು ಅಂತ ಏನು ರುಜುವಾತು ಆಗಿಲ್ಲ. ರಾಜೀನಾಮೆ ಕೊಡಲೇಬೇಕು ಅಂತ ನಿಯಮ ಇಲ್ಲ. ತನಿಖೆ ಎದುರಿಸಬೇಕು ಅನ್ನೋದಕ್ಕೆ ಅವಕಾಶ ಇದೆ. ತಡೆಯಾಜ್ಞೆ ನಾವು ತರಲಿಲ್ಲ ಅಂದ್ರೆ ತನಿಖೆ ಎದುರಿಸ್ಬೇಕಾಗ್ತದೆ. ತಡೆಯಾಜ್ಞೆ ತಂದರೆ ತನಿಖೆ ಕೂಡ ಎದುರಿಸ್ಬೇಕಾ ಬರಲ್ಲ.
ಒಂದು ವೇಳೆ ಅವ್ರು ರಾಜೀನಾಮೆ ಕೊಟ್ಬಿಟ್ಟು ಅವರು ಪ್ರಾಮಾಣಿಕವಾಗಿದ್ದರೆ ಕಾನೂನು ಎದುರಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ.
ಅವರು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಆದ್ರೂ ಅವ್ರ ಮೇಲೆ ಇಲ್ದಿದ್ದ ಅಪವಾದಗಳನ್ನೆಲ್ಲ ಹೊರಿಸ್ತಾ ಇದ್ದಾರೆ. ಮುಂದೆ ಏನಾಗುತ್ತೆ ಕೋರ್ಟ್ ಇದನ್ನ ಕಾದು ನೋಡೋಣ ಅಂತ ನಮ್ಮ ಒಂದು ಅಭಿಪ್ರಾಯ. ಅವ್ರು ತಪ್ಪು ಮಾಡಿರೋದಾನೆ ಸರ್ ರಾಜೀನಾಮೆ ಕೊಡೋದು ಪಾಪ.
ತಪ್ಪು ಅವರು ಇದು ಮಾಡ್ತಾ ಇರೋದು. ಇಲ್ಲ, ಕೊಡೋದು ಬೇಡಿ, ಅವರು ಇರಬೇಕು. ದುಡ್ಡು ಎರಡು ಸಾವಿರ ರೂಪಾಯಿದು ಅಕ್ಕಿ ಕೊಡ್ತಾರೆ, ಅಕ್ಕಿ ದುಡ್ಡು, ಆಮೇಲೆ ಇದು ಬಸ್ಸು ಫ್ರೀ, ಎಲ್ಲ ಅನುಕೂಲ ಆಗಿದೆ ಸರ್ ನಮ್ಗೆ.
ಅದು ತನಿಖೆ ಆಗಬೇಕು ಸರ್. ಜನಸಾಮಾನ್ಯರಿಗೊಂದು, ಮುಖ್ಯಮಂತ್ರಿಗೊಂದು ಕಾನೂನಿಲ್ಲ, ಎಲ್ಲರಿಗೂ ಒಂದೇ ಕಾನೂನೇ. ಅದ್ರ ಬಗ್ಗೆ ತನಿಖೆ ಆಗಲಿ, ಏನು ಬಂದರೆ ಅದನ್ನು ಇದು ಮಾಡಲಿ ಸರ್.
ಎನ್ಕ್ವೈರಿ ಆಗಬೇಕು, ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು. ಬಿ ಜೆ ಪಿ ಅವ್ರು ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಅವರೆಲ್ಲ ಅಣ್ಣ ತಮ್ಮಂದ್ರೆ. ಈ ಥರ ಕೇಸ್ಗಳಲ್ಲಿ ಎಲ್ಲರೂ ಇನ್ವಾಲ್ವ್ಮೆಂಟ್ ಆಗಿರೋದು ಎಲ್ಲರದ್ದು ಇರುತ್ತೆ. ಇದು ಕೇಸ್ ಇದೆ, ಕೇಸ್ ನಡೆಸ್ತಿದ್ದಾರೆ. ನೀವು ಎಲ್ಲರ ಮೇಲೆ ಎನ್ಕ್ವೈರಿ ಮಾಡ್ತೀರಾ, ಎಲ್ಲರೂ ಸಿಕ್ಕಾಕೋತಾರೆ, ಎಲ್ರಿಗೂ ಮಾಡಿ.